ಎಲ್ರಿಗೂ ನಮಸ್ಕಾರ. ಇವತ್ತು ತುಂಬಾ ಒಂದು ಆರೋಗ್ಯಕರವಾದಂಥದ್ದು ಸ್ವೀಟ್ ಆಗಿರುತ್ತೆ ಇದು. ತುಪ್ಪ ಆಗಲಿ, ಹಾಲಾಗಲಿ, ಸಕ್ಕರೆ ಆಗಲಿ ಯಾವುದನ್ನು ಬಳಸಿಲ್ಲ ನಾನಿಲ್ಲಿ. ಹಾಗೆಯೇ ಬಿಳಿ ಎಳ್ಳನ್ನು ಉಪಯೋಗಿಸ್ಕೊಂಡು ಯಾವ ಥರ ಒಂದು ಸ್ವೀಟ್ ಬರ್ಫಿನ ಮಾಡೋದು ಅನ್ನೋದನ್ನು ನೋಡ್ಕೊಂಡು ಬರೋಣ. ಸ್ವೀಟ್ ಮಾಡೋದು ತುಂಬಾ ಸಿಂಪಲ್ಲು. ಯಾವುದೇ ರೀತಿಯಾದಂತಹ ಪಾಕ ಮಾಡೋದು ಬೇಡ. ಸಕ್ಕರೆ ಪಾಕ ಆಗಲಿ, ಬೆಲ್ಲದ ಪಾಕ ಆಗಲಿ ಯಾವುದೂ ಬೇಕಾಗಿಲ್ಲ. ಹಾಗೆಯೇ ಮಾಡಿದ್ದೀನಿ. ಎಲ್ಲರೂ ಮಾಡಬಹುದು ಇದನ್ನು. ಒಂದು ಸಲ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ ಮನೆಯಲ್ಲಿ. ಹಾಗಾದರೆ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ಒಂದು ಸ್ಟವ್ ಮೇಲೆ ನಾನೊಂದು ಬಾಣಲಿನ ಇಟ್ಕೊಂಡು ಅದಕ್ಕೆ ಒಂದು ಕಪ್ ಆಗುವಷ್ಟು ಬಿಳಿ ಎಳ್ಳನ್ನು ತಗೊಂಡು ಹುರಿತಾ ಇದ್ದೇನೆ ನೋಡಿ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ನಾವಿದನ್ನು ಹುರಿಬೇಕಾಗುತ್ತೆ. ಹೈ ಫ್ಲೇಮ್ ಇಟ್ಕೊಂಡು ಯಾವತ್ತೂ ಹುರಿಬಾರ್ದು ಎಳ್ಳನ್ನು. ನಾವು ಮೀಡಿಯಮ್ ಫ್ಲೇಮ್ ಅಥವಾ ಲೋ ಫ್ಲೇಮಲ್ಲಿ ಇಟ್ಟುಕೊಂಡು ಇದನ್ನು ಹುರಿಬೇಕಾಗುತ್ತೆ ನೋಡಿ. ಇದು ಈಗಾಗಲೇ ಆಗಿದೆ, ಬ್ರೌನ್ ಕಲರಿಗೆ ಬಂದಿದೆಯಲ್ಲ, ಚಟ್ಪಟ ಅಂತ ಸಿಡ್ದಿದೆ ಇದು. ಅಷ್ಟಾದರೆ ಸಾಕು, ತುಂಬ ಹುರ್ಕೋಬೇಡಿ ಇದನ್ನು, ಕಹಿ ಬಂದುಬಿಡುತ್ತೆ ಇದು. ಎಳ್ಳಲ್ಲಿ ಕಹಿ ಅಂಶ ಜಾಸ್ತಿ ಇರುತ್ತೆ ತುಂಬ ಹುರಿದ್ರೆ ನಾವು, ಅದಕ್ಕೋಸ್ಕರ ನೋಡಿ ಇಷ್ಟು ಹುರಿದ್ರೆ ಸಾಕಾಗುತ್ತೆ. ಇದನ್ನು ನಾವಿನ್ನೊಂದು ತಟ್ಟೆಗೆ ಹಾಕೋಣ. ಅದರಲ್ಲೇ ಇಟ್ಟರೆ ಇದು ಕಪ್ಪಾಗುತ್ತೆ ಎಳ್ಳು, ಅದಕ್ಕೋಸ್ಕರ ನಾನು ಒಂದು ತಟ್ಟೆಯಲ್ಲೇ ಹಾಕಿ ಇಡ್ತಾ ಇದ್ದೀನಿ ನೋಡಿ. ಈ ಸೈಡ್ ನಾವು ಇದಕ್ಕೆ ಬೇಕಾಗುವಷ್ಟು ಬೆಲ್ಲನ ತಗೋಬೇಕು. ನಾನಿಲ್ಲಿ ಎರಡು ಅಚ್ಚು ಬೆಲ್ಲನ ತಗೊಂಡಿದ್ದೀನಿ ಒಂದು ಕಪ್ಪಿಗೆ. ಇದನ್ನು ಗ್ರೇಟ್ ಮಾಡ್ಕೊಳ್ಬೇಕು ನೋಡಿ. ಈ ಥರ ಚೂರಿನಲ್ಲಾದರೂ ಹಚ್ಕೋಬೋದು ನೀವು, ಅಥವಾ ಗ್ರೇಟರಲ್ಲಾದರೂ ತುರಿದು ಮಾಡ್ಬೋದು. ಹಾಗೆಯೇ ಅದನ್ನು ಬೆಲ್ಲನ ಸೈಡಿಗೆ ಇಡೋಣ. ಇದೀಗ ಎಳ್ಳು ತಣ್ಣಗಾಗಿದೆ ನೋಡಿ, ಹುರಿದಿಟ್ಟಂತಹ ಎಳ್ಳಾಗಿದೆ ಇದು. ಇದನ್ನು ನಾವಿನ್ನೀಗ ಮಿಕ್ಸಿ ಜಾರಲ್ಲಿ ಹಾಕಿ ಫೈನ್ ಪೌಡರ್ ಮಾಡ್ಕೊಳ್ಬೇಕು. ಇನ್ನೊಂದು ಕರಿ ಎಳ್ಳು ಅಂತ ಬರುತ್ತೆಲ್ಲ, ಅದರಿಂದನೂ ಈ ಥರ ಬರ್ಫಿ ಮಾಡ್ಬೋದು, ಅದು ಸೂಪರಾಗಿರುತ್ತೆ. ಆಮೇಲಿಂದ ಇದು ಎಳ್ಳು ಜ್ಯೂಸ್ ಅಂತ ಮಾಡ್ತಾರಲ್ಲ, ಅದು ತುಂಬಾ ಒಳ್ಳೆಯದು ನಮ್ಮ ಹೆಲ್ತಿಗೆ. ಆಮೇಲೆ ಎಳ್ಳು ಉಂಡೆ ಮಾಡ್ಬೋದು. ಆಮೇಲಿಂದ ಕಟ್ಲೀಸ್ ಅಂತ ಮಾಡ್ತೀವಲ್ಲ ಅದರಲ್ಲೇ, ಅದು ತುಂಬಾ ಸೂಪರಾಗಿರುತ್ತೆ. ಈಗ ನೋಡಿ, ಒಂದು ಸ್ಪೂನಷ್ಟು ನಾನು ಏಲಕ್ಕಿ ಪೌಡ್ರನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಂದರೆ ಹಾಕ್ಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ನೋಡಿ, ಈಗಾಗಲೇ ರುಬ್ಬಿ ತಂದಿದ್ದೀನಿ ನೋಡಿ, ಫೈನ್ ಪುಡಿ ಆಗಿದೆ ಇದು. ನೋಡಿ, ಇಷ್ಟ ಆಗಿದೆಲ್ಲ. ನೆಕ್ಸ್ಟ್ ಇದಕ್ಕೆ ನಾವು ಬೆಲ್ಲನ ಪುಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದೇ ಬೆಲ್ಲನ ನಾವೀಗ ಹಾಕ್ಕೋಬೇಕಾಗುತ್ತೆ. ನೋಡಿ, ತುರಿದಿಟ್ಟ ಬೆಲ್ಲನ ನಾನೀಗ ಅದೇ ಮಿಕ್ಸಿ ಜಾರಿಗೆ ಹಾಕಿ ಎಳ್ಳಿನ ಜೊತೆಗೆ ಪುಡಿ ಮಾಡ್ಕೊಳ್ತಾ ಇದ್ದೀನಿ ವಾಪಸ್ಸು. ಮಿಕ್ಸಿನ ಪಲ್ಸ್ ಮೋಡಲ್ಲೇ ಇಟ್ಟು ಗ್ರೈಂಡ್ ಮಾಡಿ, ಯಾಕಂತಂದರೆ ಸ್ವಲ್ಪ ಎಣ್ಣೆ ಬಿಟ್ಕೊಳ್ಬೋದು ಇದು. ನಾವು ಎಳ್ಳನ್ನು ಹುರಿದಿರ್ತೀವಲ್ಲ, ಅದಕ್ಕೋಸ್ಕರ. ನೋಡಿ, ಈಗಾಗಲೇ ರುಬ್ಬಿ ತಂದಿದ್ದೀನಿ ನೋಡಿ. ಇದು ನಾವು ಹೀಗೆ ಕೈಯಲ್ಲಿ ಹಿಡಿದು ಒಟ್ಟು ಮಾಡಿದ್ರೆ ಅದು ಉಂಡೆ ಥರ ಬರಬೇಕು ನೋಡಿ, ಆ ಥರ ಟೆಕ್ಸ್ಚರಲ್ಲಿ ಬರಬೇಕು. ಇದನ್ನು ನಾವಿನ್ನೀಗ ಒಂದು ತಟ್ಟೆಗೆ ಹಾಕಿ ಇಟ್ಟು ಬಿಡೋಣ. ನೋಡಿ, ಇನ್ನು ನಾವಿದನ್ನು ಮಿಕ್ಸಿ ಮಾಡಿದ್ದನ್ನು ಹಾಕೋದಕ್ಕೆ ಒಂದು ಏನಾದರೂ ಒಂದು ಬಾಕ್ಸ್ ಮುಚ್ಚಳನೋ ಅಥವಾ ಏನಾದರೂ ಟ್ರೇನ ಏನಾದರೂ ತಗೊಳ್ಬೋದು. ನಾನಿಲ್ಲೊಂದು ಬಾಕ್ಸ್ ಮುಚ್ಚಳನ ತಗೊಂಡಿದ್ದೀನಿ ನೋಡಿ. ನಾನಿಲ್ಲಿ ಈಗಾಗಲೇ ಒಂದು ಕ್ಯಾಡ್ಬರೀಸ್ ಚಾಕ್ಲೇಟ್ ಇದ್ದಿದ್ದು ಬಾಕ್ಸ್ ಆಗಿರುತ್ತೆ. ಆ ಬಾಕ್ಸಿನ ಕಂಟೈನರ್ನ ಮುಚ್ಚಳ ಆಗಿರುತ್ತೆ. ಇದನ್ನು ಚೆನ್ನಾಗಿ ತೊಳ್ಕೊಂಡು ನಾನು ತಂದಿದ್ದೀನಿ ನೋಡಿ. ತುಂಬಾ ವರ್ಷದಿಂದ ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೀನಿ, ಹಾಗಾಗಿ ಸ್ವಲ್ಪ ಹಳತಾಗಿರ್ಬೋದು. ಅದರ ಮೇಲೆ ಒಂದು ಬಟರ್ ಪೇಪರನ್ನು ಹಾಕಿದ್ದೀನಿ. ಆ ಬಟರ್ ಪೇಪರಿಗೆ ಸ್ವಲ್ಪ ನಾವು ತುಪ್ಪನ ಏನಾದರೂ ಹಚ್ಚಿ ಇಡಬೇಕಾಗುತ್ತೆ ನೋಡಿ. ತುಪ್ಪನ ಸ್ವಲ್ಪ ಹಾಕಿ ನಾನು ಗ್ರೀಸ್ ಮಾಡ್ತಾ ಇದ್ದೀನಿ ನೋಡಿ. ಅದಕ್ಕೆ ನಾವು ಈ ಮಿಶ್ರಣನ ಮೇಲಿಂದ ಹಾಕಿ ಸರಿ ಸೆಟ್ ಮಾಡ್ಕೊಳ್ಬೇಕಿನ್ನು. ನೋಡಿ, ಇದು ಪುಡಿ ಪುಡಿ ಆಗಿದೆ ಅಂತ ಅನಿಸ್ಬೋದು, ಆದರೆ ನಾವು ಕೈಯಲ್ಲಿ ಮುಟ್ಟಬೇಕಾದ್ರೆ ನೋಡಿ ಅದು ಒಟ್ಟಾಗುತ್ತೆ, ಉಂಡೆ ಥರ ಬರುತ್ತೆ. ಆ ಥರ ಟೆಕ್ಸ್ಚರಲ್ಲೇ ಬರಬೇಕದು. ಬೆಲ್ಲನ ನಾವು ತುರಿಬೇಕಾದ್ರೇ ಸ್ವಲ್ಪ ನೀರದು ಬಿಟ್ಕೊಳ್ಳುತ್ತೆ. ಆಮೇಲಿಂದ ಎಳ್ಳಲ್ಲಿ ಒಂದು ಸ್ವಲ್ಪ ಆಯಿಲಿ ಅಂಶ ಇರುತ್ತಲ್ಲ, ಹಾಗಾಗಿ ಈ ಥರ ಮಾಡುವಾಗ ನಿಮಗೆ ಅದೇ ಸಾಕಾಗುತ್ತೆ. ಏನಿನ್ನು ಎಕ್ಸ್ಟ್ರಾ ಹಾಲು ಅಥವಾ ಏನು ಹಾಕುವ ಅವಶ್ಯಕತೆ ಏನಿಲ್ಲ. ನಿಮಗೆ ಹಾಗೆ ಬೇಕು ಅಂತಂದರೆ ಸ್ವಲ್ಪ ಹಾಲಾದರೂ ಹಾಕ್ಕೊಳ್ಬೋದು ನೋಡಿ. ಇಲ್ಲಿ ಮೇಲಿಂದ ಸರಿಯಾಗಿ ಸೆಟ್ ಮಾಡಿದ ನಂತರ ಮೇಲಿಂದ ಒಂದು ಸ್ವಲ್ಪ ನಾನು ತುಪ್ಪನ ಹಾಕಿ ಅದು ಅದನ್ನು ಇನ್ನೂ ಶೇಪ್ ತರ್ತಾ ಇದ್ದೀನಿ, ಮೇಲಿಂದ ಲೆವೆಲ್ ಆಗಬೇಕು ಅಂತ ಒಂದು ಸ್ಪೂನ್ ಹಿಡ್ಕೊಂಡು. ನೋಡಿ, ನಾವೀಗಾಗಲೇ ಹುರಿದಿಟ್ಟಂತಹ ಎಳ್ಳಿದೆಯಲ್ಲ, ಅದರಲ್ಲಿ ಸ್ವಲ್ಪನ ನಾನು ಬ ಅಲ್ಲಿ ಹಾಗೆ ಬಾಕಿ ಇಟ್ಟಿದ್ದೆ. ಎಲ್ಲನ ಮಿಕ್ಸಿ ಮಾಡಿಲ್ಲ ನಾನು, ನಾನು ಸ್ವಲ್ಪ ಮೇಲಿಂದ ಗಾರ್ನಿಷ್ ಮಾಡೋದಕ್ಕೋಸ್ಕರ ಇಟ್ಟಿದ್ದೆ ನಾನು. ನೋಡಿ, ಅದನ್ನೇ ಈಗ ಹಾಕ್ತಾ ಇದ್ದೀನಿ ನೋಡಿ. ಇದನ್ನು ಮೇಲಿಂದ ಈ ಥರ ಉದುರಿಸ್ಕೊಂಡು ನಂತರ ಈ ಸ್ಪೂನಿಂದ ಇದೆಯಲ್ಲ, ಸ್ಪೂನಿನ ಸಹಾಯದಿಂದ ಅದನ್ನು ಸರಿ ಸೆಟ್ ಮಾಡಬೇಕಾಗುತ್ತೆ ನೋಡಿ. ಎಲ್ಲನ ನಾನೀಗ ಹಾಕಿದ್ದೀನಿ, ಆಲ್ಮೋಸ್ಟ್ ಎಲ್ಲ ಆಗಿದೆ ನೋಡಿ. ಸ್ಪೂನಿಂದ ಈ ಥರ ಒತ್ತಿದಾಗ ನಿಮಗೆ ಅದು ತಳಭಾಗದಲ್ಲಿ ಸೆಟ್ಟಾಗಿ ಕೂತ್ಕೊಳ್ಳುತ್ತೆ ಸರಿಯಾಗಿ, ನೋಡೋದಕ್ಕೆ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ ನೋಡಿ. ಈಗಾಗಲೇ ಇದು ರೆಡಿ ಆಗಿದೆ ಎಲ್ಲ. ಇದನ್ನು ನಾನಿನ್ನು ಒಂದು ಕಾಲು ಗಂಟೆಗಳ ಕಾಲ ಫ್ರಿಜ್ಜಲ್ಲಿ ತೆಗೆದಿರ್ತೀನಿ ನೋಡಿ. ಫ್ರಿಜ್ಜಿಂದ ಹೊರಗಡೆ ತೆಗೆದಿದ್ದೀನಿ, ಕಾಲು ಗಂಟೆಗಳ ಕಾಲ ಆಗಿದೆ ಈಗ. ಇದೀಗ ನೋಡಿ ಹೇಗೆ ಬಂದಿದೆ ಅಂತ ನೋಡ್ಬೋದು ನೀವು. ತುಂಬಾ ಸಾಫ್ಟಾಗಿದೆ, ತುಂಬ ರುಚಿಯಾಗಿ ಬಂದಿದೆ. ನೀವು ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಇನ್ನು ನಾವು ಎಳ್ಳು ಹುರ್ಕೋಬೇಕಾದ್ರೆ ಒಂದು ಸ್ವಲ್ಪ ಫಾಲೋ ಮಾಡಬೇಕಾಗೋದು ಏನು ಅಂತಂದರೆ, ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ಅದನ್ನು ಹುರಿಬೇಕಾಗುತ್ತೆ. ಮತ್ತು ಅಥವಾ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಮಾಡ್ಬೋದು. ಕೈ ಆಡಿಸ್ತಾನೆ ಇರಬೇಕು ಮಾತ್ರ, ತಳ ಒಂದು ಸ್ವಲ್ಪನೂ ಸೀದು ಹೋಗಬಾರ್ದು, ಹೀಗೆಲ್ಲ ಇದೆ. ಜಾಸ್ತಿ ನೀವು ಹುರಿದ್ರೆ ಅದು ಕಪ್ಪಗಾಗಿ ಕಹಿ ಬಂದುಬಿಡ್ಬೋದು. ಎಳ್ಳಿನ ರುಚಿ ಕಹಿನೇ ಆಗಿರುತ್ತೆ. ಅದರಿಂದ ವಿಪರೀತ ನೀವು ಜಾಸ್ತಿ ಹುರ್ಕೊಂಡ್ರೆ ಅಂತೂ ಇನ್ನೂ ಕಹಿ ಬಂದುಬಿಡುತ್ತೆ. ಅದಕ್ಕಾಗಿ ನೋಡಿಕೊಂಡು ಇದನ್ನು ಹುರ್ಕೊಳ್ಳಿ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ನೀವು ಹುರಿದ್ರೆ ಒಳ್ಳೆಯದು.
ನೋಡಿದ್ರಲ್ಲ ಫ್ರೆಂಡ್ಸ್, ಎಳ್ಳಿನಿಂದ ಯಾವ ಥರ ಬರ್ಫಿ ಮಾಡಿಕೊಂಡು ಬರೋದು ಅನ್ನೋದನ್ನು ನೋಡ್ಕೊಂಡ್ರಲ್ಲ. ಹಾಗಾದರೆ ಇದನ್ನು ಮನೆಯಲ್ಲಿ ನೀವು ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಈಗಾಗಲೇ ತಿಳಿಸಿರುವಂತಹ ಅಂಶಗಳನ್ನೆಲ್ಲ ಗಮನದಲ್ಲಿಟ್ಕೊಂಡು ಮನೆಯಲ್ಲಿ ಇದನ್ನು ಒಮ್ಮೆ ಟ್ರೈ ಮಾಡಿ ಅಂತ ಹೇಳ್ತಾ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆಯೇ ಈ ವಿಡಿಯೋದ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡೋದಕ್ಕೆ ಕೂಡ ಮರಿಬೇಡಿ. ಹಾಗಾದರೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಅಲ್ಲಿವರೆಗೂ ವಂದನೆಗಳು.